ಗೌರಿ ಹಬ್ಬದ ಶುಭ ದಿನ ಎತ್ತಿನಹೊಳೆ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ತಿಳಿಸಿದರು. ಸಕಲೇಶಪುರ ತಾಲೂಕಿನ ಹಬ್ಬನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಪೂರ್ವಭಾವಿ ಸಿದ್ದತೆ ಪರಿಶೀಲನೆ ನಡೆಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಶ್ಚಿಮಾಭಿಮುಖವಾಗಿ ಹರಿಯುತ್ತಿದ್ದ ನೀರನ್ನ ಪೂರ್ವಾಭಿಮುಖವಾಗಿ ಹರಿಸುವ ಮೂಲಕ ರಾಜ್ಯದ 7 ಬರಪೀಡಿತ ಜಿಲ್ಲೆಗಳಿಗೆ ಕುಡಿಯುವ ನೀರು ಒದಗಿಸುವ ವಿನೂತನ ಯೋಜನೆ ಇದಾಗಿದೆ. ತೀವ್ರ ಅಪಸ್ವರದ ನಡುವೆ ಎತ್ತಿನಹೊಳೆ ಯೋಜನೆ 8,000 ಕೋಟಿ ವೆಚ್ಚದಲ್ಲಿ 2014ರಲ್ಲಿ ಕೈಗೆತ್ತಿಕೊಳ್ಳಲಾಗಿದ್ದು, ಸದ್ಯ ಪರಿಷ್ಕೃತ ದರ 23,000 ಕೋಟಿಗೆ ತಲುಪಿದೆ. ಯೋಜನೆಯ ಕಾಮಗಾರಿ ಆರಂಭವಾಗಿ 10 ವರ್ಷಗಳಲ್ಲಿ ಮೊದಲ ಹಂತದ ಕಾಮಗಾರಿ ಮುಕ್ತಾಯಗೊಂಡಿದೆ. ಈಗಾಗಲೇ ಪರೀಕ್ಷಾರ್ಥವಾಗಿ 1,500 ಕ್ಯೂಸೆಕ್ಸ್ ನೀರನ್ನು ಹರಿಸಲಾಗಿದ್ದು, ಎರಡನೇ ಹಂತದ ಕಾಮಗಾರಿಗೆ ಕೆಲವು ತಾಂತ್ರಿಕ ಅಡಚಣೆಗಳಿದ್ದು, ಈಗಾಗಲೇ ಪರೀಕ್ಷಾರ್ಥವಾಗಿ 1.500 ಕ್ಯೂಸೆಕ್ಸ್ ನೀರನ್ನು ಹರಿಸಲಾಗಿದ್ದು, ಎರಡನೇ ಹಂತದ ಕಾಮಗಾರಿಗೆ ಕೆಲವು ತಾಂತ್ರಿಕ ಅಡಚಣೆಗಳಿದ್ದು, ಇವುಗಳನ್ನು ಬಗೆಹರಿಸುವ ಮೂಲಕ 2027ಕ್ಕೆ ಸಂಪೂರ್ಣ ಯೋಜನೆಯನ್ನು ಮುಕ್ತಾಯಗೊಳಿಸಲಾಗುವುದು. ಯೋಜನೆ ಉದ್ಘಾಟನೆ ಹಿನ್ನೆಲೆಯಲ್ಲಿ ಗುರುವಾರ ತಾಲೂಕಿಗೆ ಆಗಮಿಸಲಿರುವ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೋಮ ಹವನ ನೆರವೇರಿಸಲಿದ್ದು, ಶುಕ್ರವಾರ ಮುಖ್ಯಮಂತ್ರಿಗಳು ಯೋಜನೆಗೆ ಚಾಲನೆ ನೀಡಲಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎತ್ತಿನಹೊಳೆ ಯೋಜನೆಯ ಫಲಾನುಭವಿ 7 ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಆಹ್ವಾನಿಸಲಾಗಿದೆ ಎಂದರು. ವಿಶ್ವೇಶ್ವರಯ್ಯ ಜಲನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಸಣ್ಣಚಿತ್ತಯ್ಯ ಮಾತನಾಡಿ, ತಾಲೂಕಿನಲ್ಲಿ ನಿರ್ಮಾಣಗೊಂಡಿರುವ 8 ವಿಯರ್ಗಳ ಪೈಕಿ 7 ವಿಯರ್ಗಳಿಂದ ಶುಕ್ರವಾರ ನೀರು ಹರಿಸಲಾಗುವುದು. ಬಾಕಿ ಉಳಿದಿರುವ ಒಂದು ವಿಯರ್ ಇನ್ನೊಂದು ತಿಂಗಳಿನಲ್ಲಿ ಕಾರ್ಯಾರಂಭ ಮಾಡಲಿದೆ. ಎತ್ತಿನಹೊಳೆ ನೀರು ತಲುಪುವ ಕೊನೆಯ ತಾಲೂಕಾದ ದೊಡ್ಡಬಳ್ಳಾಪುರ ಎತ್ತಿನಹೊಳೆ ಮುಖ್ಯ ಕೇಂದ್ರದಿಂದ 261 ಕಿಲೋಮೀಟರ್ ದೂರದಲ್ಲಿದ್ದು, ಈಗಾಗಲೇ 162 ಕಿಲೋಮೀಟರ್ ಕಾಲುವೆ ಕಾಮಗಾರಿ ಮುಕ್ತಾಯಗೊಂಡಿದ್ದರೆ 25 ಕಿಲೋಮೀಟರ್ ಕಾಮಗಾರಿ ಪ್ರಗತಿ ಹಂತದಲ್ಲಿದೆ. ಇನ್ನು 50 ಕಿಲೋಮೀಟರ್ಗಳಲ್ಲಿ 19.4 ಕಿಲೋಮೀಟರ್ ಅರಣ್ಯ ವ್ಯಾಪ್ತಿಗೆ ಸೇರುತ್ತಿದೆ. ಈ ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗುವ ಕಾಲುವೆ ಕಾಮಗಾರಿ ಅವಕಾಶ ನೀಡುವಂತೆ ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದ್ದು, ಕುಡಿಯುವ ನೀರಿನ ಯೋಜನೆಯಾಗಿರುವುದರಿಂದ ಕಾಮಗಾರಿಗೆ ಅವಕಾಶ ನೀಡಲೇಬೇಕಿದೆ. ಸದ್ಯ ಎತ್ತಿನಹೊಳೆಯಿಂದ ಹರಿಯುವ ನೀರು ಯೋಜನೆ ಮುಖ್ಯ ಕೇಂದ್ರದಿಂದ 32 ಕಿಲೋಮೀಟರ್ ಸಾಗಿ ಹಳೇಬೀಡಿನ ದ್ವಾರಸಮುದ್ರ ಕೆರೆ, ಬೆಳವಾಡಿ ಕೆರೆ ತುಂಬಿಸುವ ಮೂಲಕ ವೇದವ್ಯಾಲಿ ಮೂಲಕ 132 ದೂರದಲ್ಲಿರುವ ವಾಣಿವಿಲಾಸ ಸಾಗರಕ್ಕೆ ಹರಿಯಲಿದೆ. ಶುಕ್ರವಾರ ಚಾಲನೆ ನೀಡಿದ ನಂತರ 60 ದಿನಗಳ ನಿರಂತರವಾಗಿ ನೀರು ಮೇಲೆತ್ತಲಾಗುತ್ತಿದ್ದು, ಇದರಿಂದ ವೇವಿ ಸಾಗರ್ಗೆ ಎತ್ತಿನಹೊಳೆಯಿಂದ 5 ಟಿಎಂಸಿ ನೀರು ಹರಿಯಲಿದೆ ಎಂದರು.
ನೋಡಿ, ಈ ನೀರು ಏನೀಗ ಅಲ್ಲಿ ತಗೊಂಡು ಹೋಗ್ತಾ ಇದಾರಲ್ಲ, ಇದು ಪೂರ್ಣವಾಗಿ ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರು. ಇದು ಯಾರು ಬಳಕೆ ಮಾಡ್ತಕ್ಕಂಥ ನೀರಲ್ಲ ಅಂತಕ್ಕಂಥದ್ದು ಮೊದಲು ಗಮನದಲ್ಲಿ ಇಟ್ಕೊಳ್ಳಿ. ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ ಅಲ್ಲಿ ಕುಡಿಯೋ ನೀರಿಗೋಸ್ಕರ ಬಳಕೆ ಮಾಡ್ತಕ್ಕಂಥದ್ದು, ಅಡ್ಡ ಬರಬೇಡ. ಆ ನಂತರ ಈ ಭಾಗದಲ್ಲಿ ಸುಮಾರು 500 ಕೋಟಿಗೂ ಹೆಚ್ಚು ಮೂಲಭೂತ ಸೌಕರ್ಯಕ್ಕೆ ಇಲ್ಲಿನವರೆಗೂ ಕೊಟ್ಟಿದ್ದಾರೆ.
240.
ಈಗ ಕೊಡೋದು ಇಲ್ಲ, ಇಲ್ಲಿನವರೆಗೂ.
ಇಲ್ಲ, 240 ಕೋಟಿ.
ಈಗ ಕೊಡ್ತಾರೆ, ಈಗ ಕೊಡ್ಸೋಣ. ನೋ, ಸಿಎಂ ಘೋಷಣೆ, ಸಿಎಂ DCM ಘೋಷಣೆ ಮಾಡ್ಲಿಕ್ಕೆ ಮನವಿ ಮಾಡ್ತೀನಿ ಅವ್ರಿಗೆ.
ನಾವು ಕೊಟ್ಟಿದ್ದೀವಪ್ಪ, ಆಗ 5 ವರ್ಷ ನಾವು ಕೊಟ್ಟಿದ್ದೀವಿ. ಆಗ 5 ವರ್ಷ ನಾವು.
ರೋಡ್ಗಳೆಲ್ಲ ಆಯ್ತು, ಬಟ್ ಹಾಗೆ ಆರೇಳು ವರ್ಷಗಳಾಯ್ತು. ಈಗ ರೋಡ್ ಸಾಕಷ್ಟು ಕಡೆ ಹಾಳು.
ನೋಡ್ರಿ, ಏನೆಲ್ಲ ಅನುದಾನಗಳು ಮತ್ತೆ ಇಲ್ಲಿನ ಮೂಲಭೂತ ಸೌಕರ್ಯಕ್ಕೆ ಹಣ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಇದ್ದಾಗಲೇ ಕೊಟ್ಟಿರೋದು. ತದನಂತರ ಬಂದಂತ ಸರ್ಕಾರದಿಂದ ಒಂದ್ ಪೈಸೆನೂ ಕೂಡ ಬಿಡುಗಡೆ ಆಗಿಲ್ಲ.
ಅವರನ್ನೇ ಘೋಷಣೆ ಮಾಡಿದ್ದು, ಪ್ರತಿ ವರ್ಷ 3 ಕೋಟಿ ಕೊಡ್ತೀವಿ ಅಂತ. 3 ವರ್ಷ ಕೊಟ್ಟರು, ಮತ್ತೆ ಕೊಟ್ಟಿಲ್ಲ.
ಯಾರು ಸುಳ್ಳು ಹೇಳವ್ರ?
ಈ ವೇಳೆ ಸಂಸದ ಶ್ರೇಯಸ್ ಪಟೇಲ್, ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡ, ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ, ಉಪವಿಭಾಗಾಧಿಕಾರಿ ಶ್ರುತಿ, ತಹಶೀಲ್ದಾರ್ ಮೇಘನಾ ಮುಂತಾದವರು ಉಪಸ್ಥಿತರಿದ್ದರು.